ಎರಡನೇ ಅಧ್ಯಾಯದ 12ನೇ ಶ್ಲೋಕದಿಂದ 30ನೇ ಶ್ಲೋಕದವರೆಗೆ ಇದುವರೆಗೆ ಮಾಡಿದ ವಿಮರ್ಶೆಯನ್ನು ಗಮನಿಸಿದಾಗ ಕೆಲವು ಮುಖ್ಯವಾದ ಆಕ್ಷೇಪಗಳು ಮೂಡುತ್ತವೆ. ಕೃಷ್ಣ ಹೇಳುತ್ತಿರುವುದು ಅತಾರ್ಕಿಕ ಹಾಗೂ ಅವಾಸ್ತವಿಕವಾದ ವಾದ. ಅಲ್ಲದೆ ಇದು ಯುದ್ಧ ಮತ್ತು ಹತ್ಯೆಗಳನ್ನು ಸಮರ್ಥಿಸುವ ಹಾಗೂ ಪ್ರಚೋದಿಸುವ ಅಪಾಯಕಾರಿ ತತ್ವ. ದೇಹ ನಾಶವಾದರೆ ದೇಹಿ ನಾಶವಾಗುವುದಿಲ್ಲ, ದೇಹಿಯನ್ನು ಕೊಲ್ಲಲು ಸಾಧ್ಯವಿಲ್ಲ, ಆದ್ದರಿಂದ ನಾನು ಕೊಂದೇ ಇಲ್ಲ ಎಂದು ಒಬ್ಬ ಕೊಲೆಗಾರ ವಾದಿಸಿದರೆ ಏನಾಗುತ್ತದೆ? ಕೃಷ್ಣ ದೇವರೇ ಆಗಿದ್ದರೆ ಯುದ್ಧ, ಕೊಲೆ ಮುಂತಾದ ಹಿಂಸೆಗಳನ್ನು ತಡೆದು ಶಾಂತಿಯನ್ನು ಉಪದೇಶಿಸಬೇಕಿತ್ತು. ಸಂಬಂಧಗಳು, ಗುರುಗಳು ಇವಾವುದನ್ನೂ ಲೆಕ್ಕಿಸದೆ ಯುದ್ಧಮಾಡು, ಸಾಯಿಸು, ಅಳುಕಬೇಡ ಎಂದು ಹೇಳುವುದು ಧರ್ಮವೇ? ಹೀಗೆ ಆಕ್ಷೇಪಿಸುವವರು ವಾಸ್ತವವನ್ನು ನೋಡುತ್ತಿಲ್ಲ ಅಥವಾ ಧರ್ಮ, ಹಿಂಸೆ ಇತ್ಯಾದಿಗಳ ಬಗ್ಗೆ ಭ್ರಮೆಯಲ್ಲಿ ಇದ್ದಾರೆ. ಯುದ್ಧ ಹಿಂಸಾತ್ಮಕವಾದದ್ದು, ಅದು ಅಶಾಂತಿಯನ್ನು ಹರಡುತ್ತದೆ ಎಂಬುದು ನಿಜ. ಆದರೆ ಯುದ್ಧ ಮಾಡುವವರನ್ನು ತಡೆದು ಶಾಂತಿ ಸ್ಥಾಪಿಸಲು ಅಂಥವರ ವಿರುದ್ಧ ಯುದ್ಧವನ್ನೇ ಮಾಡಬೇಕಾಗುತ್ತದೆ. ಕೊಲ್ಲುವುದು ಅಪರಾಧ ಎನ್ನುವುದಾದರೆ ತೀವ್ರ ಅಪರಾಧಿಗೆ ಗಲ್ಲು ಶಿಕ್ಷೆ ವಿಧಿಸುವ ನ್ಯಾಯಾಧೀಶರೂ ಅಪರಾಧಿ ಆಗುತ್ತಾರೆ.